ಅಸ್ಥಿ ಸಂಧಿವಾತ, ಮೂಳೆಗಳ ಸವಕಳಿ ಮತ್ತು ಅದರ ಚಿಕಿತ್ಸೆ. ಅಸ್ಥಿ ಸಂಧಿವಾತ ಎಂದರೇನು ಎಂದು ಮೊದಲು ನಾವು ತಿಳಿದುಕೊಳ್ಳೋಣ. ಅಸ್ಥಿ ಸಂಧಿವಾತವು ಜಂಟಿ ಕೀಲುಗಳಲ್ಲಿ ಬರುವ ಕಾಯಿಲೆಯಾಗಿದ್ದು, ಕಾಲಾನಂತರದಲ್ಲಿ ಜಂಟಿ ಅಂಗಾಂಶಗಳು ಒಡೆದಾಗ ಸಂಭವಿಸುತ್ತದೆ. ಇದು ಸಂಧಿವಾತದ ಸಾಮಾನ್ಯ ವಿಧವಾಗಿದೆ ಮತ್ತು ವಯಸ್ಸಾದವರಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತದೆ. ಅಸ್ಥಿ ಸಂಧಿವಾತದ ಜನರು ಸಾಮಾನ್ಯವಾಗಿ ಕೀಲು ನೋವು ಮತ್ತು ವಿಶ್ರಾಂತಿ ನಂತರ ಅಲ್ಪಾವಧಿಗೆ ಟಿವಿ ಸುಲಭವಾಗಿ ಚಲಿಸಲು ಅಸಮರ್ಥತೆ ಹೊಂದಿರುತ್ತಾರೆ. ಸಾಮಾನ್ಯವಾಗಿ ಅಸ್ಥಿ ಸಂಧಿವಾತದಿಂದ ಬಾಧಿತ ಕೀಲುಗಳು ಕೈಗಳು, ಬೆರಳುಗಳ ತುದಿಗಳು ಮತ್ತು ಹೆಬ್ಬೆರಳುಗಳ ಬುಡ ಮತ್ತು ತುದಿಗಳಲ್ಲಿ, ಮಂಡಿಗಳು, ಸೊಂಟ, ಕುತ್ತಿಗೆ, ಬೆನ್ನಿನ ಕೆಳಭಾಗ. ಅಸ್ಥಿ ಸಂಧಿವಾತವು ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ವಿಭಿನ್ನವಾಗಿ ಪರಿಣಾಮ ಬೀರುತ್ತದೆ. ಕೆಲವು ಜನರಿಗೆ ಅಸ್ಥಿ ಸಂಧಿವಾತವು ದಿನನಿತ್ಯದ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಇತರರಿಗೆ ಇದು ಗಮನಾರ್ಹವಾದ ನೋವು ಮತ್ತು ಅಂಗವೈಕಲ್ಯವನ್ನು ಸಹ ಉಂಟುಮಾಡುತ್ತದೆ. ಆಯುರ್ವೇದ ಶುದ್ಧ ಉತ್ಪನ್ನವಾದ ಅಸ್ಥಿಬಲಂ ಕ್ಯಾಪ್ಸ್ಯೂಲ್ಸ್ ಅಸ್ಥಿ ಸಂಧಿವಾತವನ್ನು ಹೇಗೆ ಗುಣಪಡಿಸುತ್ತದೆ ಎಂದು ಈಗ ನಾವು ತಿಳಿದುಕೊಳ್ಳೋಣ. ಅಸ್ಥಿಬಲಂ ಕ್ಯಾಪ್ಸ್ಯೂಲ್ಗಳಲ್ಲಿರುವ ಗಿಡಮೂಲಿಕೆಗಳನ್ನು ಆಯುರ್ವೇದದಲ್ಲಿ ಕೀಲು ನೋವು ಮತ್ತು ಶಕ್ತಿಯುತ ಜಂಟಿ ಬೆಂಬಲಕ್ಕೆ ನೂರಾರು ವರ್ಷಗಳಿಂದ ಬಳಸಲಾಗುತ್ತಿದೆ. ಅವುಗಳನ್ನೆಲ್ಲ ಒಂದೊಂದಾಗಿ ಈಗ ತಿಳಿಯೋಣ. ಸಲೈ. ಅಸ್ಥಿ ಸಂಧಿವಾತದಲ್ಲಿ ನೋವು ನಿರ್ವಹಿಸಲು ಸಲೈ ಅಥವಾ ಶಲಾಕಿ ಉಪಯುಕ್ತವಾಗಿದೆ. ಆಯುರ್ವೇದದ ಪ್ರಕಾರ ವಾತದೋಷದ ಉಲ್ಬಣದಿಂದಾಗಿ ಅಸ್ಥಿ ಸಂಧಿವಾತ ಉಂಟಾಗುತ್ತದೆ ಮತ್ತು ಇದನ್ನು ಸಂಧಿವಾತ ಎಂದು ಕರೆಯಲಾಗುತ್ತದೆ. ಇದು ನೋವು, ಊತ ಮತ್ತು ಕೀಲು ನಿಶ್ಚಲತೆಗೆ ಕಾರಣವಾಗುತ್ತದೆ. ಶಲಾಕಿ ವಾತ ಬ್ಯಾಲೆನ್ಸಿಂಗ್ ಆಸ್ತಿಯನ್ನ ಹೊಂದಿದ್ದು ಕೀಲುಗಳಲ್ಲಿನ ನೋವು ಮತ್ತು ಉರಿಯೂತದಿಂದ ಪರಿಹಾರ ನೀಡುತ್ತದೆ. ಇದು ಅಸ್ಥಿ ಸಂಧಿವಾತಕ್ಕೆ ಪರಿಪೂರ್ಣ ಮದ್ದಾಗಿದೆ. ರತ್ನ ಅಥವಾ ಪೀಪಲ್ ಎಲೆ. ಜಂಟಿ ಸಂಧಿವಾತ ವಿರೋಧಿ ಆಸ್ತಿಯಿಂದಾಗಿ ಸಂಧಿವಾತದ ಲಕ್ಷಣಗಳನ್ನು ನಿರ್ವಹಿಸಲು ಪೀಪಲ್ ಎಲೆ ಸಹಾಯ ಮಾಡುತ್ತದೆ. ಇದು ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ನಿವಾರಕ ಗುಣಲಕ್ಷಣಗಳನ್ನು ಹೊಂದಿರುವ ಕೆಲವು ಘಟಕಗಳನ್ನು ಒಳಗೊಂಡಿದೆ. ಈ ಘಟಕಗಳು ನೋವು ಮತ್ತು ಉರಿಯೂತಕ್ಕೆ ಕಾರಣವಾಗುವ ಉರಿಯೂತದ ಪ್ರೋಟೀನ್ಗಳ ಚಟುವಟಿಕೆಯನ್ನು ತಡೆಯುತ್ತದೆ. ಹೀಗಾಗಿ ಸಂಧಿವಾತಕ್ಕೆ ಸಂಬಂಧಿಸಿದ ಕೀಲು ನೋವು ಮತ್ತು ಊತವನ್ನು ಕಡಿಮೆ ಮಾಡುತ್ತದೆ. ಮೇಥಿ ಸಾರ. ಮೆಂತ್ಯ ಅಥವಾ ಮೇಥಿ ಅದರ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಉರಿಯೂತದ ನಿವಾರಕ ಗುಣಲಕ್ಷಣಗಳಿಂದಾಗಿ ಕೀಲು ನೋವುಗಳನ್ನು ಗುಣಪಡಿಸಲು ಜನಪ್ರಿಯವಾಗಿದೆ. ಅಸ್ಥಿ ಸಂಧಿವಾತ ರೋಗಿಗಳಿಗೆ ಇದು ತುಂಬಾ ಪ್ರಯೋಜನಕಾರಿ. ಹಳದಿ ಅಥವಾ ಅರಿಶಿನ. ಅರಿಶಿನದಲ್ಲಿರುವ ಕರ್ಕ್ಯುಮಿನ್ COX-2 ನಂತಹ ಉರಿಯೂತದ ಪ್ರೋಟೀನ್ನ ಚಟುವಟಿಕೆಯನ್ನು ತಡೆಯುತ್ತದೆ ಮತ್ತು ಪ್ರೋಸ್ಟೋಗ್ಲ್ಯಾಂಡಿನ್ E2 ಉತ್ಪಾದನೆಯನ್ನು ಕಡಿಮೆ ಮಾಡುತ್ತದೆ. ಕೀಲು ನೋವು ಮತ್ತು ಸಂಧಿವಾತಕ್ಕೆ ಸಂಬಂಧಿಸಿದ ಊತವನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಆಲೋವೆರಾ. ಆಲೋವೆರಾ ಊದಿಕೊಂಡ ಮತ್ತು ನೋವಿನ ಕೀಲುಗಳನ್ನು ಗುಣಪಡಿಸುತ್ತದೆ. ಇದು ಉರಿಯೂತದ ನಿವಾರಕ ಗುಣಲಕ್ಷಣಗಳಿಂದಾಗಿ ಜಂಟಿ ನಿಶ್ಚಲತೆ ಮತ್ತು ನೋವಿನಿಂದ ಪರಿಹಾರವನ್ನು ನೀಡುತ್ತದೆ.
ಅಶ್ವಗಂಧ. ಅಶ್ವಗಂಧ ನೋವು ನಿವಾರಕವಾಗಿ ಕಾರ್ಯನಿರ್ವಹಿಸುತ್ತದೆ. ಕೇಂದ್ರ ನರಮಂಡಲದ ಉದ್ದಕ್ಕೂ ನೋವು ಸಂಕೇತಗಳನ್ನು ಪ್ರಯಾಣಿಸುವುದನ್ನು ತಡೆಯುತ್ತದೆ. ಇದು ಉರಿಯೂತದ ನಿವಾರಕ ಗುಣಗಳನ್ನು ಸಹ ಹೊಂದಿದೆ. ಅಸ್ಥಿ ಸಂಧಿವಾತ ಸೇರಿದಂತೆ ಸಂಧಿವಾತ ಇತರ ರೂಪಗಳಿಗೆ ಚಿಕಿತ್ಸೆ ನೀಡಲು ಇದು ಪರಿಣಾಮಕಾರಿಯಾಗಿದೆ. ಮೇಲೆ ತಿಳಿಸಿದ ಎಲ್ಲ ಗಿಡಮೂಲಿಕೆಗಳಲ್ಲದೆ ಇನ್ನೂ ಕೆಲವು ಗಿಡಮೂಲಿಕೆಗಳಿದ್ದು, ಇವೆಲ್ಲವೂ ನೈಸರ್ಗಿಕ ಮತ್ತು ಆಯುರ್ವೇದದಲ್ಲಿ ಕೀಲು ನೋವುಗಳಿಗೆ ಶತಮಾನಗಳಿಂದ ಬಳಸಲಾಗುತ್ತದೆ. ಈ ಎಲ್ಲ ಮೂಲಿಕೆಗಳು ನಮ್ಮ ಆಯುರ್ವೇದದ ಅಸ್ಥಿಬಲಂ ಕ್ಯಾಪ್ಸುಲ್ಗಳಲ್ಲಿವೆ. ಅಸ್ಥಿಬಲಂ ಕ್ಯಾಪ್ಸುಲ್ಗಳು 100% ನೈಸರ್ಗಿಕ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಮತ್ತು ಇದು ಸಮಸ್ಯೆಯನ್ನು ಶಾಶ್ವತವಾಗಿ ಗುಣಪಡಿಸುತ್ತವೆ. ಅಸ್ಥಿಬಲಂ ಕ್ಯಾಪ್ಸುಲ್ಗಳ ಪ್ರಯೋಜನಗಳು: ಕಾರ್ಟಿಲೇಜ್ ನಷ್ಟವನ್ನು ತಡೆಯುತ್ತದೆ, ಜಂಟಿ ಕೀಲು ನೋವಿಗೆ ಪರಿಹಾರ ನೀಡುತ್ತದೆ, ಜಂಟಿ ಆರೋಗ್ಯ ಮತ್ತು ಚಲನಶೀಲತೆಯನ್ನು ಸುಧಾರಿಸುತ್ತದೆ, ಆರೋಗ್ಯಕರ ಸ್ನಾಯು ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ, ಕೀಲುಗಳಲ್ಲಿನ ಶುಷ್ಕತೆಯನ್ನು ನಿವಾರಿಸುತ್ತದೆ, ಸಂಧಿವಾತ ನೋವಿಗೆ ನೈಸರ್ಗಿಕ ನೆರವು ನೀಡುತ್ತದೆ, ಜಂಟಿ ಕೀಲು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತದೆ, ಮೂಳೆಯ ಆರೋಗ್ಯವನ್ನು ಸುಧಾರಿಸುತ್ತದೆ. ವಯಸ್ಸಾದವರಿಗೆ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಅಸ್ಥಿಬಲಂ ಕ್ಯಾಪ್ಸುಲ್ಗಳು ಸಂಪೂರ್ಣವಾಗಿ ನೈಸರ್ಗಿಕವಾಗಿರುವುದರಿಂದ ಇತರ ಕಾಯಿಲೆಗಳಿಂದ ಬಳಲುತ್ತಿರುವವರು ಕೂಡ ಇದನ್ನು ಧೈರ್ಯವಾಗಿ ಬಳಸಬಹುದು. ಅಸ್ಥಿಬಲಂ ಕ್ಯಾಪ್ಸುಲ್ಗಳು ಸಂಪೂರ್ಣವಾಗಿ ನೈಸರ್ಗಿಕವಾಗಿರುವುದರಿಂದ ಇತರ ಕಾಯಿಲೆಯಿಂದ ಬಳಲುತ್ತಿರುವವರು ಕೂಡ ಇದನ್ನು ಧೈರ್ಯವಾಗಿ ಬಳಸಬಹುದು. ಉದಾಹರಣೆಗೆ BP, sugar, ಸ್ಥೂಲಕಾಯಿ ಇತ್ಯಾದಿಗಳಿದ್ದರೆ ಅವುಗಳಿಗೆ ಬಳಸುವ ಇಂಗ್ಲಿಷ್ ಔಷಧಿಗಳ ಜೊತೆಗೆ ಇವನ್ನ ಬಳಸಬಹುದು ಮತ್ತು ಅಸ್ಥಿಬಲಂ ಕ್ಯಾಪ್ಸುಲ್ಗಳನ್ನು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದು. ಅಷ್ಟು ಸುರಕ್ಷಿತವಾಗಿದೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನು ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.